ನಮಸ್ಕಾರ ರೀ ಯೂಟ್ಯೂಬ್ ಸ್ನೇಹಿತರಿಗೆ. ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂತಂದ್ರೆ ರಂಗಭೂಮಿ ಸಂಗೀತ ಬಳಗ ನಮ್ಮ ನಿಂಗರಾಜ್ ಸರ್ ಮನೆಗೆ ಬಂದೆವು. ಬರ್ರಿ, ಅವ್ರ ಜೋಡಿ ಒಂದ್ ಎರಡು ಮಾತು ಮಾತಾಡೋಣ. ನಮಸ್ಕಾರ ರೀ, ಆರಾಮಲ್ರಿ?
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸರ? ನಿಮ್ಗೊಂದು ಎರಡು ಕ್ವಶನ್ ಕೇಳ್ಬೇಕಂತ ಮಾಡೀವಿ ಸರ್ ನಾವ್ರಿ, ಅದಕ್ಕೆ ಕೇಳ್ಬೋದ್ರಿ ಸರ್?
ಹ್ಞೂ ಯಾಕೆ ಕೇಳ್ರಲ್ಲ ಕೇಳ್ರಿ.
ಈಗಿನ ನಾಟಕಿಗೆ ಮೊದಲಿನ ನಾಟಕಕ್ಕೆ ಹೆಂಗ್ರಿ ಸರ್ ಅನ್ಸಿಕೈತಿ ಸರ್?
ಭಾಳ ಫರ್ಕ್ ಐತಿ ತಮ್ಮ.
ಫರ್ಕ್ ಆಗೈತ್ರಿ?
ಏ ಭಾಳ ಫರ್ಕ್ ಐತಿ ಈಗ ಮೊದ್ಲಿದ್ದಕ್ಕೆ ಈಗಿಂದ ಭಾಳ ಫರ್ಕ್ ಐತಿ. ನಾವು ಎಷ್ಟಪ್ಪ ಅಂದ್ರೆ ಎರಡು ಸಾವಿರದ ಎರಡರಾಗ ನಾವು ಸಂಗೀತ ಬಳಗ ಮಾಡಿದ್ವಿ.
ಹಾಂ ರೀ.
ತೊಂಬತ್ತ ನಾಲ್ಕರಾಗ ಇದನ್ನು ಕಲಾ ಅನ್ನೋದು ಅನುಭವಿಸ್ಕೊತ ಬಂದೀವಿ. ಇದ್ರಾಗ ಮೊದಲು ತಬಲಾ ಡೋಲಕ್ ಮಾಡ್ಕೊತ ಬಂದಿದ್ದಿಲ್ಲ.
ಹಾಂ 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 ರೀ.
ಅವಾಗಿಂದಕ್ಕೆ ಇವಾಗಿಂದಕ್ಕೆ ಭಾಳ ಫರ್ಕ್ ಐತಿ, ಭಾಳ ಫರ್ಕ್ ಐತಿ.
ಫರ್ಕ್ ಭಾಳ ಆಗೈತ್ರಿ.
ನಮ್ಮ ಸಂಗೀತ ಬಳಗ ಅಂತಂದ್ರೆ ಚಿತ್ರಬಾನಕೋಟಿ ಸಂಗೀತ ಬಳಗ ಅಂತಂದ್ರೆ ಈ ಒಬ್ಬರು ನಟಿಯರಲ್ರಿ, ಎಲ್ಲ ನಟಿಯರು ಪೇಮೆಂಟ್ ಕೇಳ್ತಾರೆ, ನಮ್ಮ ಕೇಳಿ ಬರ್ತಾರೆ ನಾನು.
ಹಾಂ ರೀ. ಹೌದು ರೀ. ಹಾಂ ರೀ, ಹೌದು ರೀ. ಹಾಂ ರೀ.
ಯಾಕಂತಂದ್ರೆ ಜಾಸ್ತಿ ಕೊಡ್ತಾರೆ ಅನ್ನೋದು ಅವ್ರಿಗೂ ಒಂದು ಇದು ಭಾಳ ಪ್ರೀತಿ ರೀ ನಮ್ಮ ಮ್ಯಾಗ.
ಹಾಂ ರೀ. ಹೌದು ರೀ.
ನಾಟಕ ಹೆಣ್ಮಕ್ಳು ಒಟ್ಟರು ಅವ್ರೇನು ನಮ್ಮ ಎಲ್ಲ ಅಕ್ಕ ತಂಗಿಯರು ಸೇಮ್ ರೀ.
ಹಾಂ ರೀ.
ನನ್ನ ಮ್ಯಾಗ ಭಾಳ ಜೀವ ಅವ್ರು. ನಮ್ಮ ಸಂಗೀತ ಬಳಗ ಅಂದ್ರೆ ಅಷ್ಟು ಜೀವ.
ಹೌದು ರೀ.
ಅದಕ್ಕಾಗಿ ಅವ್ರದ್ದು ಏನು ಪ್ರೀತಿಲಿ ಕೇಳ್ತಾರೆ ಅವ್ರು, ಪ್ರೀತಿಲೇ ನಮ್ಮ ಪೇಮೆಂಟ್ ಎಷ್ಟು ಆದ್ರೆ ಬರ್ತೀವಿ ನೋಡಿ ಅಂತಿರ್ತಾರೆ ನಮಗೆ.
ಹೌದು ರೀ.
ನಮ್ಗೆ ಖುಷಿ ಆಗ್ಬಿಡ್ತೈತಿ ಅವ್ರ ಮುಖ.
ಹೌದು ಸರ. ನಿಮ್ಗೆ ಎರಡನೇ ಕ್ವಶನ್ ರೀ ಸರ್ ಇದು.
ಹಾಂ
ಸರ, ಈಗ ಈಗಿನ ನಟಿಯರ್ದು ಪೇಮೆಂಟ್ ಜಾಸ್ತಿ ಮಾಡ್ಯಾರ ಅನ್ನತ್ತಾರ ಸರ, ನಿಜಾನೋ ಕರೇನ ಸರ? ಸರ, ಅದನ್ನು ನೀವೇ ಮಾಡಿರಿ ಅಂತ ಅನ್ನತ್ತಾರ ಸರ.
ನಮ್ಮದು ಬಗ್ಗೆ ರೀ ಎಕರೆ ಇಲ್ಲ ಎಕರೆ ರೀ.
ಹಾಂ ಸರ.
ಅಂದ್ರೆ ಎರಡು ಸಾವಿರದ ಎರಡರಾಗ ನಾಲ್ಕರಾಗ ಹೆಂಗಿತ್ತಪ್ಪ ಅಂತಂದ್ರೆ ಮೊದಲಾಗ ಹೆಣ್ಮಕ್ಳು ತಾಲೀಮು ಕೊಡೋದು ಅವು ಮೊದಲು ಮಾಡ್ತಿದ್ರು ರೀ.
ಹಾಂ ಸರ್. ಹಾಂ ಸರ. ಹಾಂ ಸರ್.
ಅವ್ರನ್ನ ಡೋಲಕ್ ಬರ್ಸಾಕೇನಪ್ಪ ಅಂತಂದ್ರೆ ಅವ್ರಿಗೆಲ್ಲ ನೋಡ್ತಿದ್ದೆ ರೀ ನಾ. ಭಾಳ ಕೆಟ್ಟ ಪರಿಸ್ಥಿತಿ ಸುಮಾರು ಇತ್ತು ಅವ್ರದ್ದು ನಟಿಯರ್ದು.
ಹಾಂ ಸರ.
ಯಾಕಂದ್ರೆ ಈಗ ನೋಡ್ರಿ, ಒಂದು ಊರಿಗೆ ನಾವು ಹೋಗ್ಬೇಕಾದ್ರೆ ನಮ್ಮ ನಂಬಿ ಲೇಡೀಸ್ ಬರ್ತಾರೆ.
ಹೌದು ಸರ್. ಹೌದು ಸರ್.
ಒಂದು ಲೇಡೀಸ್ ಬರ್ತಾರೋ ಅವ್ರು ಬರೋತ್ನಾಗ ಏನಾಗತ್ತಪ್ಪ ಅಂತಂದ್ರೆ ನಮ್ಮ ನಂಬಿ ಬಂದಾಗ ಅವರು ನಟರು ಕೂಡ ಈಗ ಮೊದಲು ತಾಲೀಮಿತ್ತು ನಡೀತಿತ್ತು.
ಹೌದು ಸರ.
ಈಗ ತಾಲೀಮು ಇಲ್ರಿಲ್ಲ, ತಾಲೀಮು ಇಲ್ಲ, ಅಲ್ಲಿ ಬಂದು ಬಿಡ್ತಾರೆ.
ಹೌದು.
ಅವತ್ತಿನ ಅವತ್ತು ಪಾತ್ರ ಮಾಡ್ಬೇಕು ಅವ್ರು.
ಹಾಂ ಸರ್.
ಅವ್ರೇನು ಡ್ರಿಂಕ್ ಮಾಡ್ತಾರೋ ಇದನ್ನು ಮಾಡ್ತಾರೋ ಅವ್ರು ನಮಗೂ ಬರ್ತಿರಂಗಿಲ್ಲ, ಪಾಪ ನಟಿಯರಿಗೂ ಬರ್ತಿರಂಗಿಲ್ಲ.
ಹೌದು ಸರ. ಹೌದು ಸರ್. ಹೌದು ಸರ್.
ಅವರೆಲ್ಲ ಅವ್ರು ನಮ್ಮ ನಂಬಿ ಕಳಿಸಿರ್ತಾರೆ. ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಎಲ್ಲರನ್ನು ಬಿಟ್ಟು ನಮ್ಮ ನಮ್ಮ ನಂಬಿ ಬಂದಿರ್ತಾರೆ.
ಹೌದು ಸರ್, ಬರಾಬರ್. ಹಾಂ.
ಬಂದು ಇಲ್ಲಿ ನಾವು ಸರ್ ಏನಾರ ಇಂದಾರಲ್ಲ ಅಂತ ಹೇಳ್ಕೊಂಡು ಅವರು ಅವ್ರನ್ನ ಹಚ್ಕೊಂಡು ಮಾಡ್ಬೇಕಾಗತ್ತೆ.
ಹಾಂ, ಹೌದು ಸರ್.
ಒಬ್ರಿಗೊಬ್ರು ಪ್ರೆಸ್ ಮಾಡಿ ಪಾತ್ರ ಮಾಡ್ಬೇಕಾಗೈತಿ ಅವ್ರದ್ದು.
ಹತ್ಕೊಳ್ಳೋದು. ಹಾಂ ಸರ್. ಹಾಂ ಸರ್.
ಮತ್ತು ಹಿನ್ನೆಲೆ ಅವ್ರು ನೋಡ್ಬೇಕಾದ್ರೆ ಈ ಗಂಡು ಮಕ್ಳಿಗಿಂತ ಹೆಣ್ಮಕ್ಳು ಪೇಮೆಂಟ್ ಯಾಕೆ ಜಾಸ್ತಿ ಪಾ ಆತ್ಪ ಅಂತಂದ್ರೆ ಅವ್ರದ್ದು ಯಾಕೆ ನಾ ಇದನ್ನು ನಮ್ಮ ತಲ್ಯಾಗ ತೊಗೊಂಡು ಅದನ್ನು ಪೇಮೆಂಟ್ ಜಾಸ್ತಿ ಕೊಡಾಕ್ತೀನಿ ಅಂದ್ರೆ ಹೆಣ್ಮಕ್ಳದ್ದು ರೀ
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇವ್ರದಿಂದ ಮನೆ ನಡಿಬೇಕು. ನಮ್ಮ ಕಲಾವಿದರ ಜೀವನನ ಹಂಗೆ ಇದೆ.
ಹಾಂ ಹಾಂ, ಹೌದು ಸರ್, ಹೌದು.
ಹಾಂ, ನಮ್ಮೂ ಹಂಗದಾವ್ರಿ, ನಮ್ಮ ಅವ್ರಕ್ಕಿಂತ ಇದೆ.
ಹಾಂ.
ಇವಾಗ ನೋಡ್ರಲೇ, ಈಗ ಅವಾಗ ಆರು ಸಾವಿರ ಮಾಡಿದ್ದೆ ನಾ, ಎಂಟು ಸಾವಿರ ಬಂದು ನಿಂತೈತಿ ಈಗ ಲೇಡೀಸ್ ಎಂಟು ಸಾವಿರ.
ಹಾಂ ಸರ. ಈಗ ಹಾಂ ಹಾಂ ಹಾಂ
ಒಬ್ಬರು ಹಂಗೂ ಹೋಕ್ಕಾರ ಹಂಗೂ ಹೋಕ್ಕಾರ.
ಒಂದು ಒಬ್ಬರು ಲೇಡೀಸಿಗೆ ಎಂಟು ಸಾವಿರ ಸರ.
ಹಾಂ, ಎಂಟು ಸಾವಿರ ರೂಪಾಯಿ ಪೇಮೆಂಟ್ ನಾ ಇದು ಮಾಡ್ಕೊಂಡ್ಬಿಟ್ಟೆ.
ಹಾಂ
ಯಾಕಪ್ಪ ಅಂದ್ರೆ ಈಗೇನು ದುಡ್ಡು ಜಾಸ್ತಿ ಐತ್ರಿ ಈಗ. ಅವಾಗ ದುಡ್ಡು ಇದ್ದಿಲ್ಲ, ಕಮ್ಮಿ ಇತ್ತು, ನಡೀತಿತ್ತು.
ಹೌದು ಸರ್. ಹಾಂ ಹಾಂ ಹಾಂ, ಕಮ್ಮಿ ಐತೆ ಸರ.
ಈಗ ದುಡ್ಡು ಜಾಸ್ತಿ ಐತ್ರಿ, ಕಸ್ಟಮರು ಜಾಸ್ತಿ ಇರ್ತಾರೆ, ಕೊಡ್ತಾರೆ ಎಲ್ಲ ದುಡ್ಡು ಕೊಡ್ತಾರೆ, ಕೊಡೋರು ಅವ್ರು ಇಸ್ರು ಕೊಡೋದು ಅಷ್ಟಲ್ಲ ನಮ್ಗೆ.
ಹಾಂ ಸರ. ಹಾಂ, ಹೌದು ಸರ್. ಹೌದು.
ಏ ನಮ್ಮ ಮನೆ ಕೊಡಂಗಿಲ್ಲ ಪಾಪ, ಅವ್ರಿಗೂ ಒಂದು ರೊಟ್ಟಿ ನಮಗೂ ಒಂದು ರೊಟ್ಟಿ, ಅವ್ರು ನಕ್ಕೋತ ಇರ್ಬೇಕು.
ಹಾಂ, ಬರಾಬರಿ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಮ್ಗೆ ಇನ್ನೊಂದು ನನ್ನ ಸಂಗೀತ ಬಳಗದ ಹೆಂಗಿತ್ತಪ್ಪ ಅಂತಂದ್ರೆ ಇಲ್ಲಿಂದ ಹೋಗಿ ಅವ್ರ ಊರು ಮುಟ್ಟು ಮಟ್ಟ ನನ್ನ ಫೋನ್ ಅವ್ರು ಯಾವತ್ತು ಕಂಟಿನ್ಯೂ ಇರ್ತೈತಿ.
ಹಾಂ ಸರ್.
ಅವ್ರ ಊರು ಮುಟ್ಬೇಕು ಹೆಣ್ಮಕ್ಳು, ಅವ್ರು ನಕ್ಕೋತ ಇರ್ಬೇಕು ನಮ್ಮ ಕೂಡ.
ಹೌದು ಸರ್. ಹಾಂ ಹಾಂ, ಹೌದು, ಬರಾಬರಿ ಸರ್ ಅದು.
ಹಾಂ ರೀ, ಅವ್ರು ನಮ್ಮನ್ನ ನಂಬಿ ಬಂದಿರ್ತಾರಪ್ಪ ಅಂದ್ರೆ ಅವರು ಒಂದು ಅತ್ತ ಅತ್ತಂಗ್ಯರ ಸೇಮ ಇದು ಮಾಡಿ ನಾವು ಕಳಿಸ್ತಿರ್ತೀವಿ.
ಹಾಂ ಸರ್. ಹಾಂ, ಹೌದು ಹೌದು ಸರ್. ಹೌದು ಸರ್.
ಅವ್ರ ನಾಷ್ಟ ಆಗಲಿ ಇದಾಗಲಿ ಅವ್ರು ಹೊತ್ತು ಹೊತ್ತೇರಿ ಮುಂಜಾನೆ ಅವ್ರ ಮನೆಗೆ ಹೋಗೋ ಮಟ್ಟ ನಮ್ಮ ಜವಾಬ್ದಾರಿ.
ಹೌದು ಹೌದು, ಬರಾಬರಿ ಸರ್.
ಅವ್ರ ಮನ್ಯಾಗ ಕಳಿಸಿರ್ತಾರೆ ನಂಬಿ, ಅದನ್ನ ಮಾಡ್ಕೊಳ್ಬೇಕು. ಅದಕ್ಕೆ ಪೇಮೆಂಟ ಜಾಸ್ತಿ ಮಾಡ್ಬೇಕು ಆತ್ರನ.
ಹಾಂ ಸರ್.
ಈಗ ಅವು ಒಂದೊಂದು ಮನ್ಯಾಗ ನೋಡ್ರಿ, ಅವ್ರು ನೋಡ್ರಿ ಅವ್ರ ಮಕ್ಕಳದು, ಭಾಳ ಅಣ್ಣ ತಮ್ಮರದು, ತಾಯಿ ತಂದೆಗಳು ಎಲ್ಲ ಜೀವನ ಅವ್ರ ನಟಿಯರ ಮ್ಯಾಗ ಮುಗಿಬೇಕು, ಅದ ಒಂದು ನಟಿ ಮ್ಯಾಗ ಮುಗಿಬೇಕು.
ಹಾಂ, ಹಾಂ, ಹೌದು ಸರ್, ಬರಾಬರಿ ಸರ್. ಈಗ ಅವ್ರು ಎಲ್ಲ ಬಿಟ್ಟು ಬಂದಿರ್ತಾರೆ ಅಂದ್ಮೇಲೆ ಸರ ಮತ್ತು ಕೊಡಬೇಕು ಸರ.
ಹಾಂ ಹಾಂ, ಹೆಂಗೆ ಐತ್ರಿ ನಟಿಯರ್ದು ಹೆಂಗೈತಪ್ಪ ಅಂತಂದ್ರೆ ಜೀವನ ಅವ್ರದ್ದು ನಮ್ಕಿಂತ ತ್ರಾಸ ಐತಿ, ತ್ರಾಸ ಭಾಳ ಐತಿ.
ಹೌದು ಹೌದು ಸರ್. ಹೌದು ಸರ್.
ಈಗ ಈಗ ಏನಿಲ್ಲ ರೀ, ಈಗ ಮತ್ತೆ ಚಲೋ ಆಗ್ಯಾರ ಈಗ ನಟಿಯರು.
ಈಗ ಹಾಂ ಹಾಂ
ಯಾರೋ ಮನೆ ನೋಡಿ ನಮ್ಮ ಹೆಂಗದ ಮನೆಗಳು ರೀ.
ಹೌದು ಸರ್.
ಹಾಂ, ಮತ್ತೆ ರೀ ಅವ್ರ ಮನೆಗಳು ಹೆಂಗದ ನೋಡ್ಬೇಕ್ರಿ ಈಗ.
ಹೌದು ಹೌದು ಸರ್.
ಈಗ ಮನುಷ್ಯ ಒಂದು ಕಾರ್ ತೊಗೊಂಬರ್ತಾರೆ ಅವ್ರ ರೀ, ನನಗೆ ಖುಷಿ ಆಗಿಬಿಡ್ತೈತಿ, ಬರ್ರಿ ನಮ್ಮ ಗಾಡಿ.
ಹಾಂ, ಹೌದು ಸರ್. ಹೌದು ಸರ್. ಹೌದು ಸರ್.